ಆರೋಗ್ಯದ ಗಣಿ, ಮಾರಕ ಕ್ಯಾನ್ಸರ್ ತಡೆಯುವ ಸಂಜೀವಿನಿ, ಸಕ್ಕರೆ ನಿಯಂತ್ರಣಕ್ಕೂ ಅದ್ಭುತ ಔಷಧಿ ಈ ಪುಟ್ಟ ತರಕಾರಿ. ಇತ್ತೀಚಿನ ದಿನಗಳಲ್ಲಿ ಆಹಾರ ಪದ್ಧತಿ ಮತ್ತು ಜೀವನ ಶೈಲಿಯ ಕಾರಣದಿಂದ ದಿನೇ ದಿನೇ ಚಿಕ್ಕ ವಯಸ್ಕರಲ್ಲೂ ಕೂಡ ಮಾರಣಾಂತಿಕ ಕಾಯಿಲೆಗಳ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಆರೋಗ್ಯವನ್ನು ಕಾಪಾಡಿಕೊಳ್ಳುವುದಕ್ಕಾಗಿ ಜನರು ಹಲವಾರು ಕಾರ್ಯತಂತ್ರಗಳನ್ನು ಮಾಡ್ತಾ ಇದ್ದಾರೆ. ಜಿಮ್, ಡಯೆಟ್ ಅಂತ ಹರಸಾಹಸ ಮಾಡ್ತಾ ಇದ್ದಾರೆ. ಆದರೆ ನಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳಲು ಎಷ್ಟೆಲ್ಲ ಹರಸಾಹಸ ಮಾಡಬೇಕಾಗಿಲ್ಲ. ಕೇವಲ ಕೆಲವೊಂದು ಆಹಾರಗಳನ್ನು ಸೇವಿಸಿದ್ರೆ ಅಷ್ಟೇ ಸಾಕು. ಪ್ರಕೃತಿಯು ನಮಗೆ ಹಲವಾರು ನೈಸರ್ಗಿಕ ಆರೋಗ್ಯ ಪ್ರಯೋಜನಗಳನ್ನು ನೀಡುವ ತರಕಾರಿ, ಹಣ್ಣುಗಳನ್ನು ನೀಡ್ತಾ ಇದೆ. ಆದರೆ ಜನರಿಗೆ ಅವುಗಳಲ್ಲಿ ಇರುವಂತಹ ಆರೋಗ್ಯ ಪ್ರಯೋಜನಗಳ ಬಗ್ಗೆ ಅಷ್ಟಾಗಿ ಗೊತ್ತಿಲ್ಲ. ಇಂತಹ ಆಹಾರ ಪದಾರ್ಥಗಳಲ್ಲಿ ಕುಂಬಳಕಾಯಿ ಕೂಡ ಒಂದು. ಹೌದು, ಕುಂಬಳಕಾಯಿಯಲ್ಲಿ ಆರೋಗ್ಯಕ್ಕೆ ಬೇಕಾದ ಪೋಷಕಾಂಶಗಳು ಹೇರಳವಾಗಿದೆ. ಮನುಷ್ಯರಿಗೆ ಇವುಗಳ ಕುರಿತು ಅಷ್ಟೊಂದು ಗೊತ್ತಿಲ್ಲ. ಕುಂಬಳಕಾಯಿ ನಮ್ಮ ಆರೋಗ್ಯಕ್ಕೆ ಸಂಜೀವಿನಿ ಕೂಡ ಹೌದು. ಈ ತರಕಾರಿ ವರ್ಷ ಪೂರ್ತಿ ಲಭ್ಯ ಇರುತ್ತೆ. ರುಚಿಯಲ್ಲಿ ಅದ್ಭುತವಾಗಿರುವ ಈ ತರಕಾರಿ ನಮ್ಮ ಆರೋಗ್ಯಕ್ಕೆ ಬೇಕಾದ ಹಲವಾರು ಪೋಷಕಾಂಶಗಳನ್ನು ಒಳಗೊಂಡಿದೆ. ಕುಂಬಳಕಾಯಿಯಲ್ಲಿ ಹಲವಾರು ಪೋಷಕಾಂಶಗಳು ಸಮೃದ್ಧವಾಗಿದ್ದು, ಈ ತರಕಾರಿಯನ್ನ ಸೇವಿಸುವುದರಿಂದ ಕಣ್ಣಿನ ದೃಷ್ಟಿ ಸುಧಾರಿಸುತ್ತೆ. ಇದು ಮಾರಣಾಂತಿಕ ಕಾಯಿಲೆಯಾಗಿರುವಂತಹ ಕ್ಯಾನ್ಸರ್ ವಿರುದ್ಧ ಹೋರಾಡುವಲ್ಲಿ ಅದ್ಭುತವಾದಂತಹ ಕೆಲಸ ಕೂಡ ಮಾಡುತ್ತೆ. ಇದು ಮಧುಮೇಹಿಗಳಿಗೆ ಅದ್ಭುತವಾದ ನೈಸರ್ಗಿಕ ಔಷಧ ಹಾಗೂ ಇದು ಶುಗರನ್ನು ಕಂಟ್ರೋಲ್ ಮಾಡುವುದಷ್ಟೇ ಅಲ್ಲ, ಹೃದಯದ ಆರೋಗ್ಯವನ್ನು ಸುಧಾರಿಸುವ ಮೂಲಕ ಹಾರ್ಟ್ ಅಟ್ಯಾಕ್ ಆಗದಂತೆ ತಡೆಯುತ್ತೆ. ಇನ್ನು ಕುಂಬಳಕಾಯಿ ಪುರುಷರ ಫಲವತ್ತತೆ ಹೆಚ್ಚಿಸುವಲ್ಲಿ ಕೂಡ ಪ್ರಮುಖ ಪಾತ್ರವನ್ನು ವಹಿಸುತ್ತೆ. ಅಧ್ಯಯನದ ಪ್ರಕಾರ ಕುಂಬಳಕಾಯಿ ಅಷ್ಟೇ ಅಲ್ಲ, ಅದರ ಬೀಜಗಳ ಸೇವನೆಯಿಂದ ಕೂಡ ನಮ್ಮ ಆರೋಗ್ಯಕ್ಕೆ ಬೇಕಾದ ಹಲವಾರು ಪೋಷಕಾಂಶಗಳು ಸಿಗುತ್ತೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.